ಹಿಂದೆ ಒಂದು ಸಂಸ್ಥೆಯನ್ನ ಕಟ್ಟೋದು ತುಂಬಾನೇ ಕಷ್ಟ. ಯಾಕೆಂದ್ರೆ ಅದು ಕನ್ನಡ ಮೀಡಿಯಮ್ಮು. ಹಿಂದೆ ಬರ್ಗೂರಲ್ಲಿ ಒಂದು ಶಾಲೆ ಓಪನ್ ಮಾಡಿದ್ರು ಬಿ ಎನ್ ರಾಮೇಗೌಡರು, ಕರೇಗೌಡರು, ಆಮೇಲೆ ಮೂಡ್ಲೇಗೌಡರು, ಆಮೇಲೆ ಇದೇ ಊರಿನ ಚಿಕ್ಕರೇಗೌಡರು, ಕಾರೇಹಳ್ಳಿ ಚಿಕ್ಕೇಗೌಡರು ಎಲ್ಲರೂ ಸೇರಿ ಒಂದು ಸಂಸ್ಥೆಯನ್ನ ಕಟ್ಟಿದ್ರು. ತದನಂತರ ಇದು ಬಹಳಷ್ಟು ಹಿಂದುಳಿದ ಪ್ರದೇಶ ಅಂದ್ಬಿಟ್ಟು ದೊಡ್ಡ ಹುಲಿಕುಂಟೆ ಸಹ ಒಂದು ಶಾಲೆ ಮಾಡ್ಬೇಕು ಅಂತಂದು ಅನ್ಕೊಂಡಾಗ ಇಲ್ಲಿ ಭೂದಾನಿಗಳಾದ ಜೋಗಪ್ಪನವ್ರ ಕುಟುಂಬದವರು ಬಹಳ ಉದಾರವಾಗಿ ಕೊಟ್ಟಿರೋದ್ರಿಂದ ಇವತ್ತು ಈ ಸಂಸ್ಥೆಯ ಒಂದು ಇದನ್ನ ವಿದ್ಯಾರ್ಥಿಗೆ ಅನುಕೂಲ ಆಗುವಂತ ಒಂದು ಜಾಗ ಒಂದು ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ನಾನು ಎಲ್ಲರೂ ಒಂದು ಧನ್ಯವಾದ ಅರ್ಪಿಸ್ತೇನೆ. ಅದೇ ರೀತಿನೇ ಇದು ಈ ಈ ಏನು ಶಾಲೆ ಇದೆಯೋ ಇದನ್ನ ವ್ಯವಸ್ಥಿತವಾಗಿ ಹಿಂದಿಂದ ಮಾಸ್ಟರು ತುಂಬಾ ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಮುಂದಿನ ಸಹ ಇವತ್ತೇನು ವಿದ್ಯಾರ್ಥಿಗಳು ಜೊತೆಗೆ ನಮ್ಮ ಎಲ್ಲ ಗುರುಗಳು ಸಹ ಏನ್ ಇಲ್ಲಿ ಏನಿದೆ ವಿದ್ಯಾರ್ಥಿ ಇದು ಬೋಧಕರಿದ್ದಾರೆ, ಅವರೆಲ್ಲರೂ ಸಹ ಮುಂದಿನ ದಿನಗಳು ಸಹ ಇದನ್ನ ಮುಂದೆ ಚೆನ್ನಾಗಿ ನಿರ್ವಹಿಸ್ಕೊಂಡು, ಯಾಕೆಂದ್ರೆ ನಾವು ಯಾವತ್ತೂ ಇಲ್ಲಿ ಮ್ಯಾನೇಜ್ಮೆಂಟ್ ನಾವು ಯಾವತ್ತೂ ನಾವು ಇಲ್ಲಿ ತಲೆ ಇಡ ತಲೆ ತೋರಿಸೋದಿಲ್ಲ. ಯಾಕೆಂದ್ರೆ ಅವರು ಅಷ್ಟು ಚೆನ್ನಾಗಿ ಪಾಠ ಮಾಡ್ಕೊಂಡು ಮಕ್ಕಳನ್ನ ಚ-, ಬಹಳ ಚೆನ್ನಾಗಿ ಓದಿಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಉದ್ದೇಶಕ್ಕೆ ಮುಂದಿನ ದಿವಸ ಅವರು ಇದೇ ರೀತಿ ಮಾಡ್ಕೊಂಡು ಮುಂದೆ ಮಕ್ಕಳು ಸಹ ಮುಂದೆ ವಿದ್ಯಾಭ್ಯಾಸ ಮಾಡಿ ಒಳ್ಳೆ ನಮ್ಮ ಶಾಲೆಗೆ ಹೆಸರು ತರಲಿ ಅಂತ ಹೇಳ್ಬಿಟ್ಟು
ನಮ್ಮ ನಮ್ಮಲ್ಲಿ ಮನವಿ, ನಾವು ಊರಿನ ಗ್ರಾಮಸ್ಥರ ಮನವಿ ಮಾಡ್ತಿರೋದು ಒಂದೇ, ನೀವು ನಮ್ಮ ಊರ ಒಂದು ಹೈಸ್ಕೂಲ್ಗೆ ಮೊದಲು ನಮ್ಗೆ ಕಾಂಪೌಂಡ್ ಮಾಡಿಸ್ಕೊಡ್ಬೇಕು. ಯಾಕಂದ್ರೆ ಇದು ಹೋಬಳಿ ಹೆಡ್ ಕ್ವಾರ್ಟರ್ ಅಂತದ್ರಲ್ಲಿ ಒಂದು ನೇಮ್ ಬೋರ್ಡ್ ಇಲ್ಲ ಅಂತ ಹೇಳಿದ್ರೆ ನಮ್ಗೆ ನಾಚಿಕೆ ಆಗ್ತದೆ ನಮ್ಗೆ. ದಯವಿಟ್ಟು ಮಾಡ್ಕೊಡಿ. ಓಕೆ.
ನಮ್ಮ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯ ಅಂತ ಲಕ್ಕಪ್ಪನವರು ಕೆಲವು ಬೇಡಿಕೆ ಇಟ್ಟಿದ್ದಾರೆ. ಬಹಳ ಸಂತೋಷ. ಯಾಕೆಂದ್ರೆ ಇವತ್ತು ಇವತ್ತು ಭೂದ ಇವತ್ತು ಭೂದಾನಿಗಳೇನಿದ್ರೋ ಅವರ ಸಮಾಧಿ ಶಿಥಿಲವಾಗಿದೆ, ಅದನ್ನ ಜೀರ್ಣೋದ್ಧಾರ ಮಾಡಂತ ಖಂಡಿತ ಅದನ್ನ ಬಹಳ ಬೇಗನೆ ಮಾಡ್ತೀವಿ. ಜೊತೆಗೆ ಇಲ್ಲಿ ಕಾಂಪೌಂಡ್ ಕಾಂಪೌಂಡ್ ವ್ಯವಸ್ಥೆ ಏನಾದ್ರೆ ಪ್ರತಿ ಸರಿ ಸರ್ವೇಯರ್ ಬಂದಾಗ ಏನಾದ್ರು ಒಂದು ಅಡಚಣೆ ಆಗ್ತಾ ಇರ್ತೈತೆ ಇಲ್ಲಿ. ಅದನ್ನ ನೀವು ಊರ್ನವ್ರು ಎಲ್ಲರೂ ಸಹಕಾರ ಕೊಟ್ರೆ ಖಂಡಿತ ಅದು ಕಾಂಪೌಂಡ್ ಇನ್ನು ಆರು ತಿಂಗಳಲ್ಲಿ ಬೇಕಾದ್ರೆ ನಾವು ಮಾಡಕ್ಕೆ ನಾವು ತಯಾರಿದ್ದೀವಿ. ಇಲ್ಲಿ ಅವರು ಸರ್ವೇಯರ್ ಬಂದಾಗ ಪ್ರತಿಯೊಂದು ಅದು ಸಹಕಾರ ಕೊಡೋದಕ್ಕೆ ಊರ್ನವರೆಲ್ಲರೂ ಬದ್ಧವಾಗಿರ್ಬೇಕು ಅಂತ ನಾನು.
ಶಿಕ್ಷಣ ಅಂತಕ್ಕಂಥದ್ದು ಹುಲಿ ಹಾಲಿದ್ದಂತೆ. ಯಾರು ಆ ಹುಲಿಯನ್ನ ಆ ಹುಲಿ ಹಾಲನ್ನ ಕುಡಿತಾರೋ ಅವರು ಗರ್ಜಿಸಲೇಬೇಕು. ಶಿಕ್ಷಣಕ್ಕೆ ಅಷ್ಟು ಮಹತ್ವ ಇದೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅವರ ಜೀವನದಲ್ಲಿ ಕೇವಲ ಪಾಠ ಪಠ್ಯ ಪುಸ್ತಕಗಳಲ್ಲಿ ಅಷ್ಟೇ ಅವರು ಸೀಮಿತವಾಗಿರಬಾರ್ದು. ಅದೇ ರೀತಿ ಕ್ರೀಡಾಕೂಟಗಳಲ್ಲಿ, ಬೇರೆ ಎಲ್ಲ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಅವರ ಸರ್ವತೋಮುಖ ಬೆಳವಣಿಗೆಗಳಿಗೆ ಶ್ರಮಪಟ್ಟಂಥ ನಮ್ಮ ಶಾಲೆಯ ಅಧ್ಯಾಪಕ ವೃಂದದವರು, ಶಿಕ್ಷಕ ವೃಂದದವರು ಎಲ್ಲರೂ ಕೂಡ ಇಲ್ಲಿದ್ದಾರೆ. ಅವರನ್ನ ನೀವು ನಿಮ್ಮ ಜೀವಮಾನದುದ್ದಕ್ಕೂ ಸ್ಮರಿಸ್ಬೇಕಾಗ್ತದೆ. ಏಕೆಂದ್ರೆ ಯಾವುದೇ ಒಂದು ಮಗುವಿಗೆ ಮೊದಲೇ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು, ನಂತರ ತಂದೆ ಬರ್ತಾರೆ. ಆಮೇಲೆ ನಾವು ಶಾಲಾ ಸಂಪರ್ಕಕ್ಕೆ ಬಂದಾಗ ನಮಗೆ ನಮ್ಮನ್ನ ತಿದ್ದಿ ತೀಡ್ಲಿಕ್ಕೆ ಶಾಲಾ ಶಿಕ್ಷಕರು, ಗುರುಗಳು ಇರ್ತಾರೆ. ತಾವೆಲ್ಲ ತಪ್ಪು ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ಅವರು ತಮಗೆ ಒಂದು ಏಟ್ ಕೊಟ್ಟಿರ್ಬೋದು, ಬೈದಿರ್ಬೋದು. ಇವನ್ಯಾವೂ ಕೂಡ ತಮ್ಮ ಮನಸ್ಸಿಗೆ ಹಾಕ್ಕೊಳ್ದೆ ನೀವು ಪ್ರಾಯಕ್ಕೆ ಬಂದಾಗ ಅವರ ಆಡಿದ ಮಾತುಗಳ ಅರಿವಾಗ್ತದೆ. ಅದೇ ರೀತಿ ಪೋಷಕರ ಜವಾಬ್ದಾರಿ ಕೂಡ ಬಹಳ ಮುಖ್ಯವಾಗಿರುತ್ತೆ.